ಅದು ಯಾರು ಏನು ಅವರು ಹೇಳಿಕೆ ಕೊಟ್ಟಿದ್ದಾರೆ ನಾನು ಗಮನಿಸಿಲ್ಲ. ಇವತ್ತು ರಾಮ ಅನ್ನುವಂತಹವನು ಎಲ್ಲ ರೀತಿಯಿಂದಲೂ ಅನುಕರಣೀಯ ಆದರ್ಶ ವ್ಯಕ್ತಿ. ಆದ್ದರಿಂದ ನಾವು ರಾಮನ ಹೋಲಿಕೆಯನ್ನು ಇನ್ನೊಬ್ಬರಿಗೆ ಹೋಲಿಸುವಂತಹದ್ದಲ್ಲ. ಅದಕ್ಕೆ ಒಂದು ಶಾಸ್ತ್ರದಲ್ಲಿ ಒಂದು ಮಾತು ಹೇಳುತ್ತೆ, ರಾಮಾದಿವದ್ ವರ್ತಿತವ್ಯಂ ನ ರಾವಣಾದಿವತ್ ಅಂತ. ನೀನು ಹೇಗಿರಬೇಕು ಅಂತ ಹೇಳುವಾಗ ಎಲ್ಲರೂ ಕೂಡ ಒಂದು ದೃಷ್ಟಾಂತವನ್ನು ಕೊಡೋದು ರಾಮನಂತೆ ನೀರು ಅಂತ. ಆದ್ದರಿಂದ ರಾಮನ ಹೆಸರನ್ನು ಇಟ್ಕೊಂಡಿದ್ದಾರೆ ಸಿದ್ದರಾಮಯ್ಯನವರು. ಆದ್ದರಿಂದ ರಾಮನ ಆದರ್ಶ, ರಾಮನ ಒಂದು ವಿಶೇಷವಾದ ಜನಾನುರಾಗ ಅವರು ಪಡೀಲಿ, ಅವರನ್ನು ನಾವು ಕೂಡ ಅಭಿನಂದಿಸೋಣ. ಅದು ಯಾರು ಏನು ಅವರು ಹೇಳಿಕೆ ಕೊಟ್ಟಿದ್ದಾರೆ ನಾನು ಗಮನಿಸಿಲ್ಲ. ಇವತ್ತು ರಾಮ ಅನ್ನುವಂತಹವನು ಎಲ್ಲ ರೀತಿಯಿಂದಲೂ ಅನುಕರಣೀಯ ಆದರ್ಶ ವ್ಯಕ್ತಿ. ಆದ್ದರಿಂದ ನಾವು ರಾಮನ ಹೋಲಿಕೆಯನ್ನು ಇನ್ನೊಬ್ಬರಿಗೆ ಹೋಲಿಸುವಂತಹದ್ದಲ್ಲ. ಅದಕ್ಕೆ ಒಂದು ಶಾಸ್ತ್ರದಲ್ಲಿ ಒಂದು ಮಾತು ಹೇಳುತ್ತೆ, ರಾಮಾದಿವದ್ ವರ್ತಿತವ್ಯಂ ನ ರಾವಣಾದಿವತ್ ಅಂತ. ನೀನು ಹೇಗಿರಬೇಕು ಅಂತ ಹೇಳುವಾಗ ಎಲ್ಲರೂ ಕೂಡ ಒಂದು ದೃಷ್ಟಾಂತವನ್ನು ಕೊಡೋದು ರಾಮನಂತೆ ನೀರು ಅಂತ. ಆದ್ದರಿಂದ ರಾಮನ ಹೆಸರನ್ನು ಇಟ್ಕೊಂಡಿದ್ದಾರೆ ಸಿದ್ದರಾಮಯ್ಯನವರು. ಆದ್ದರಿಂದ ರಾಮನ ಆದರ್ಶ, ರಾಮನ ಒಂದು ವಿಶೇಷವಾದ ಜನಾನುರಾಗ ಅವರು ಪಡೀಲಿ, ಅವರನ್ನು ನಾವು ಕೂಡ ಅಭಿನಂದಿಸೋಣ.